ವಿಶ್ವವಿಖ್ಯಾತ ದಸರಾ ಮಹೋತ್ಸವಕ್ಕೆ ವಿದ್ಯುಕ್ತ ಚಾಲನೆ. ಒಂಬತ್ತು ದಿನ ತಾಯಿ ಚಾಮುಂಡಿಗೆ ನವಶಕ್ತಿ ಅಲಂಕಾರ. ಸ್ವರ್ಗದಂತೆ ಕಂಗೊಳಿಸುತ್ತಿರುವ ಸಾಂಸ್ಕೃತಿಕ ನಗರಿ. ದೇಶಾದ್ಯಂತ ನವರಾತ್ರಿಯ ಮೊದಲ ದಿನ ದೆಹಲಿ, ಕೋಲ್ಕತ್ತಾದ ದೇವಾಲಯಗಳಲ್ಲಿ ಪೂಜಾ ಕೈಂಕರ್ಯ ಶುರು. ಮುಂಜಾನೆಯಿಂದಲೇ ದೇಗುಲಗಳತ್ತ ಭಕ್ತರ ದಂಡು. ಶ್ರೀರಂಗಪಟ್ಟಣದಲ್ಲಿ ಇಂದಿನಿಂದ ಕಾವೇರಿ ಆರತಿ. ರಂಗನಾಥ ದೇಗುಲದ ಬಳಿಯ ಸ್ನಾನಘಟ್ಟದಲ್ಲಿ ಸಕಲ ಸಿದ್ಧತೆ. ಸಂಜೆ ಆರು ಹದಿನೈದರಿಂದ ರಾತ್ರಿ ಏಳು ಗಂಟೆವರೆಗೂ ಪೂಜೆ. ದಸರಾ ಉದ್ಘಾಟನೆಯಲ್ಲಿರುವ ಸಿಎಂಗೆ ಇಡಿ ತನಿಖೆ ಆತಂಕ. ಇಂದು ಬೆಂಗಳೂರಿನಲ್ಲಿ ಸ್ನೇಹಮಹಿ ವಿಚಾರಣೆ. ಅಧಿಕಾರ ದುರ್ಬಳಕೆ ಬಗ್ಗೆ ಮಾಹಿತಿ ಸಲ್ಲಿಕೆ. ಸಮಂತಾ ನಾಗಚೈತನ್ಯ ವಿಚ್ಛೇದನಕ್ಕೆ ಕೆಟಿಆರ್ ಕಾರಣ. ಕೊಂಡಾ ಸುರೇಖಾ ಹೇಳಿಕೆಗೆ ಟಾಲಿವುಡ್ ಸ್ಟಾರ್ಸ್ ಕಿಡಿ. ಕೆಟಿ ರಾಮಾರಾವ್ ನೋಟಿಸ್, ಹೇಳಿಕೆ ವಾಪಸ್ ಪಡೆದ ಸಚಿವೆ.